ಪಂಪ್ಸೆಟ್ಟು ನೀರು ಹಳ್ಳದಿಂದ ಪ ಮೇಲಕ್ಕೆ ಕೃಷಿ ಹೊಂಡಕ್ಕೆ ನೀರು ಹೊಡೆಯೋದಕ್ಕೆ ಏರ್ಪಾಟು ಮಾಡ್ತಾಯಿದ್ದೀವಿ. ಆರೂವರೆ ಎಚ್ ಪಿ ಪೆಟ್ರೋಲ್ ಇಂಜಿನ್ ತಂದಿದ್ದೀವಿ. ಒಂದು ತಿಂಗಳೆಲ್ಲ ಪ್ರತಿ ದಿವಸ ಹೊಡೆದ್ರೂ ಖಾಲಿ ಆಗಲ್ಲ ಇದು. ಆವಾಗ ಕಬ್ಬಣ ಇರೋದು ಮುರಿತಿರ್ಲಿಲ್ಲ. ಇದು ಅಲ್ಯೂಮಿನಿಯಂ, ಇದು ಕೊಡಿಲಿ. ಈಗ ಇದು ಎಳೆಯೋಕೆ ಹೋಗಿ ಇದೆಲ್ಲರೂ ಮುರ್ಗಿರ್ಕೊಂಡು ಹೋದದು ಅಂತ ಇದು ನಿಂಗೆ ಮಾಡ್ತಾ ಇರೋದು ನಾವು. ಅದಕ್ಕೊಂಚೂರು ಆಯಿಲ್ ಹಾಕ್ರಣ, ಇದಕ್ಕೆ ಸ್ವಲ್ಪ ಆಯಿಲ್ ಹಾಕ್ರಿ, ಅದಕ್ಕೆ ಈಸಿಯಾಗಿ ಹೋಗುತ್ತೆ. ಫುಟ್ಬಾಲು ಇದಕ್ಕೆ ಒಂದಿಷ್ಟಕ್ಕೆ ಆಯಿಲ್ ಹಾಕ್ರಿ. ಹ್ಞೂ, ಅದೇ ಅದು ಎಲ್ಲ ಬಿಟ್ಟ ನಮಗೆ ಬಂಗಿ ನೆಟ್ಟ ಅಂತ ನಮ್ಮ ಅಪ್ಪ ಹೇಳ್ತಾರಲ್ಲ. ಇವೆಲ್ಲ ನಾವು ಬೇಸಾಯ ರೈತರು ಯಾವ ಇಂಜಿನಿಯರು ಕಂಪ್ನಿಯವರು ಹೇಳ್ಕೊಡಲ್ಲ ಇದನ್ನು. ಇದನ್ನು ರೈತ ಮಾಡ್ತಾ ಮಾಡ್ತಾ ಅನುಭವ ಬರುತ್ತೆ. ಎಲ್ಲರೂ ಏನು ತಿಳ್ಕೊಂಡಿದ್ದಾರೆ ಗೊತ್ತಾ, ರೈತಂಗೆ ಏನು ಗೊತ್ತಿಲ್ಲ, ಅದಕ್ಕೆ ಅವ್ನು ಹಿಂಗಿದ್ದಾನೆ, ಫೈನಾನ್ಷಿಯಲ್ ಅವನಿಗೆ ಫೈನಾನ್ಷಿಯಲ್ಲಾಗಿ ಬಜೆಟ್ಟು ಇನ್ನೊಂದು ಅದೆಲ್ಲ ನೀಟಾಗಿ ಮಾಡೋಕ್ಕೆ ಬರಲ್ಲ. ಆದರೆ ಈ ಥರದ್ದನ್ನು ಕಂಪ್ನಿಗಿಂತನೂ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿಕೊಂಡು ಕೆಲಸ ಮಾಡ್ತಾನೆ ಅವನು. ಅಷ್ಟು ರೈತನೂ ಕೂಡ ಒಬ್ಬ ವಿಜ್ಞಾನಿನೇ, ಅದರಲ್ಲಿ ಎರಡು ಮಾತಿಲ್ಲ. ಇದು ಸೈಲೆನ್ಸರು, ಇದು ಏರ್ ಫಿಲ್ಟ್ರು, ಇದು ಪೆಟ್ರೋಲ್ ಟ್ಯಾಂಕು. ಇದು ಇದು ಹಿಂಗೆ ತಳ್ಕೊಬೇಕಣ್ಣ. ನೀವು ಬೈಕಲ್ಲಿ ಪೆಟ್ರೋಲ್ ಆಫು ರಿಸರ್ವು ಮಾಡ್ತಿರಲ್ಲಣ್ಣ, ಅದಿದು. ಇದು ಎಕ್ಸ್ಲೇಟ್ರು.
ಏನು ಚೌಕು ಎಕ್ಸ್ಲೇಟರ್ ಏನಕ್ಕೆ?
ಚೌಕ್ ಅಂದರೆ ಚೌಕಿ ಚೌಕಿ ಹಿಂಗೆ ಇಟ್ಬಿಟ್ಟು ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಆದಮೇಲೆ ಇದನ್ನು ಹಿಂಗೆ ವಾಪಸ್ ತಳ್ಳಬೇಕು. ಅದು
ಯಾಕೆ ಸರ್ ಫುಟ್ಬಾಲ್ ಥ್ರೂ ಆಗ್ತಾಯಿದ್ದೀರಿ?
ಇದು ಕೀಳ್ದಂಗಿರಲಿ ಅಂತ ಹೇಳ್ತಾ ಇದ್ದೀವಿ.
ಕಂಪ್ನಿಯವ್ನು ಕೊಟ್ಟಿಲ್ವಾ?
ಈ ಕಂಪ್ನಿಯನ್ನು ಕೊಟ್ಟಿಲ್ಲ, ಇದು ನಮ್ಮ ಮೆಥಡ್, ಇದು ರೈತರ ಮೆಥಡ್. ಇದು ಇದಿದ್ದರೆ ಕಿತ್ಕೊಳ್ಳಲ್ಲ ಅವಾಗ. ಇದೇ ಬ್ರೇಕ್ ಆದರೆ ಅಲ್ಲೇನಣ್ಣ, ಇದು ಸರಿ ತಾನೇ? ಇದು ನೀರು ಲೋಡ್ ಮಾಡ್ಬೇಕಾದ್ರೆ ಇಲ್ಲಿ ಏರ್ ಇರುತ್ತೆ, ಆವಾಗ ನೀರಿದು ಇಲ್ಲ ಲೋಡ್ ಮಾಡೋಕ್ಕೆ ಇದು ಮಾಡಿದ್ದಾರೆ.
ಲೋಡ್ ಮಾಡಬೇಕಾ ಸರ್ ಇದಕ್ಕೆ?
ಹೊಸ ಟೈಪ್ ಇದು, ನ್ಯೂ ಟೈಪ್ ನೋಡಿ. ಇದು ಇಲ್ಲಿ ನೋಡಿ, ಇಲ್ಲಿ ನೀರಿಗೆ ಹಿಂಗೆ ಲೀಕ್ ಬರಬಾರ್ದು. ಇಲ್ಲೇ ಗೊತ್ತಾಯ್ತಾ ಈಗ?
ಹಾಂ,
ಇದು ಟೈಟ್ ಮಾಡ್ಬೇಕು ಈಗ ಇದು. ಅಣ್ಣ ತಡ್ರಣ, ಸಾಕು ತಡ್ರಣ, ತಬರ್ರಿ ಸ್ಪ್ಯಾನರ್.
ತೆಗಿಬೇಕು.
ಇದು ವಾಷರ್ ತಪ್ಪಾಗಿ ಹಾಕಿದ್ದು. ಇದು ಅಲ್ಯೂಮಿನಿಯಂ ಬಾಡಿ ರಾಂಗ್ ಥ್ರೆಡ್ ಹೊಡಿಬಾರ್ದು. ಇದು ಬಿಚ್ಚದೇ ಇಲ್ವಾ ಬಿಡ್ರಿ ನೀವು ಇದನ್ನು.
ಬಿಚ್ಚುವಂಗಿಲ್ಲ, ಪೈಪ್ ಬಿಚ್ಬೋದು.
ಹ್ಞೂ ಹಾಂ, ವಾಷರ್ ಹಾಕಿ ಫುಟ್ಬಾಲ್ ಹಾಕಿದ್ದೀವಿ. ಈ ಸಿಸ್ಟಮ್ ಚೆನ್ನಾಗಿದೆ, ಹೊಸ ಸಿಸ್ಟಮ್ಮು, ಹಳೆ ಸಿಸ್ಟಮ್ ಥರ ಅಲ್ಲ. ಫುಟ್ಬಾಲಿಗೆ ಇಲ್ಲೇ ಬರುತ್ತೆ. ಮೇಲೆ ಇಲ್ಲಿ ಒಂದು ಮೂರು ಲೀಟ್ರ್ ನೀರು ಹಾಕ್ಬಿಟ್ರೆ ಸಾಕು, ಫುಟ್ಬಾಲ್ ತುಂಬ ನೀರು ಹಾಕ್ಬೇಕಾಗಿಲ್ಲ. ಇದ್ರದ್ದು ಬೆಲೆ ಎಷ್ಟು ಗೊತ್ತಾ? ಬರೀ ಒಂಬತ್ತು ಸಾವಿರ ರೂಪಾಯಿ. ಈ ಇದೆಲ್ಲ ಎಕ್ಸ್ಟ್ರಾ ಆಗುತ್ತೆ. ಇದು ಎಕ್ಸ್ಟ್ರಾ ಎಷ್ಟಾಯ್ತು? ಒಂದು ಮೂರು ಸಾವಿರ ರೂಪಾಯಿ ಆಯಿತಾ? ಪಂಪ್ಸೆಟ್ಟು ನೀರು ಹಳ್ಳದಿಂದ ಪ ಮೇಲಕ್ಕೆ ಕೃಷಿ ಹೊಂಡಕ್ಕೆ ನೀರು ಹೊಡೆಯೋದಕ್ಕೆ ಏರ್ಪಾಟು ಮಾಡ್ತಾಯಿದ್ದೀವಿ.
ಎಷ್ಟಡಿ ಇದೆ ಸರ್ ಇದು?
ಇದೊಂದು ಐದಾರು ಅಡಿ ಆಳ ಇದೆ. ಆರೂವರೆ ಎಚ್ ಪಿ ಪೆಟ್ರೋಲ್ ಇಂಜಿನ್ ತಂದಿದ್ದೀವಿ. ನೋಡ್ಬೇಕು ಹೇಗಾಗುತ್ತೆ ಅಂಥೇಳಿ ಅಂತ. ಹ್ಞೂ, ಮೇಲೆ ಹೊಡಿಬೋದು. ಒಂದು ತಿಂಗಳೆಲ್ಲ ಪ್ರತಿ ದಿವಸ ಹೊಡೆದ್ರೂ ಖಾಲಿ ಆಗಲ್ಲ ಇದು. ಆ ಫಿಲ್ಟ್ರು ಫಿಲ್ಟ್ರು ಇದು ಪೆಟ್ರೋಲ್ ಒಳಗಡೆ ಧೂಳಿರುತ್ತೆ, ಆ ಪೆಟ್ರೋಲ್ ಒಳಗಡೆ ಧೂಳಿರುತ್ತೆ. ಅದಕ್ಕೆ ಆ ಲಾಲ್ಕೆ ಒಳಗಡೆನೇ ಬಟ್ಟೆ ಹಾಕಿ ಮೇಲ್ಗಡೆಯಿಂದ ಹಾಕ್ಬಿಟ್ರೆ ಕಸ ಎಲ್ಲ ಮೇಲೆ ಉಳಿದ್ಬಿಟ್ರೆ ಜೆಟ್ ಒಳಗಡೆ ಕಸ ಹೋಗಲ್ಲ. ಆವಾಗ ಮಿಷಿನ್ನು ಸ್ಟಾರ್ಟಿಂಗ್ ಟ್ರಬಲ್ಲು ಅದು ಇದು ಎಲ್ಲ ಸಾಲ್ವ್ ಆಗುತ್ತೆ. ಇದು ಇದು ಫ್ಲೆಕ್ಸಿಬಲ್ ಇದೆಯಲ್ಲ ಇದು, ಇದು ಹಿಂಗೆ ಹಿಂಗೆ ಹೆಂಗೆ ಬೇಕಾದ್ರೆ ಹೋಗುತ್ತೆ.
ಹಿಂಗೆ. ಆದರೆ ಅದು ಪಿ ವಿ ಸಿ ಅದು ಹಂಗೆ ಆಗಲ್ಲ. ಸ್ಟಾರ್ಟ್ ಮಾಡಲಾ? ಹ್ಞೂ, ಹಂಗೆ ಸೇರ್ಸ್ಕೊಂತ.
ನೋಡಿ, ಇಲ್ಲಿ ಒಂದು ಮುನ್ನೂರು ಅಡಿ ಇದೆ ಈ ಹಳ್ಳದ ಇದಕ್ಕೂ ತಳಕ್ಕೂ ಮತ್ತು ನಮ್ಮ ಕೃಷಿ ಹೊಂಡಕ್ಕೂ ಸುಮಾರು ಒಂದು ಮುನ್ನೂರು ಅಡಿ ಇದೆ. ಮೂವತ್ತು ಬೈ ಮೂವತ್ತೈದು ಟಾರ್ಪಲ್ ಅಳತೆ ಐವತ್ತು ಐವತ್ತೈದು, ಯಾಕೆಂದರೆ ಹಳ್ಳ ಎಲ್ಲ ಸೇರ್ಕೋಬೇಕಲ್ಲ.
ಬಿಡು, ಅಲ್ಲಿ ಬೀಳ್ತಾ ಇದೆ.
ಬಯಲುಸೀಮೆ ಆಗಿರೋದ್ರಿಂದ ನೀರಿಗೆ ಸಮಸ್ಯೆ, ಹಾಗಾಗಿ ನಾವು ಹಳ್ಳದಿಂದ ನೀರು ಹೊಡ್ಕೊಂಡಿದ್ದೀವಿ. ಕನಿಷ್ಠ ಪಕ್ಷ ಇದು ಎರಡೂವರೆ ಲಕ್ಷ ಲೀಟ್ರ್ ಹಿಡಿಯುತ್ತೆ ಇದು. ನಮಗೆ ನೀರಿನ ಸಮಸ್ಯೆ ಇರೋದ್ರಿಂದಾಗಿ ಹಳ್ಳದಲ್ಲಿ ಕುಮುದ್ವತಿ ಅಂತ ಒಂದು ನದಿಯ ರೀತಿಯಲ್ಲಿ ಮಳೆಗಾಲದಲ್ಲಿ, ಆ ಮಳೆಗಾಲದಲ್ಲಿ ತುಂಬಿದಂಥ ಗುಂಡಿಯಲ್ಲಿ ಇಲ್ಲಿ ನೀರು ಹೊಡ್ಕೊಂಡಿದ್ದೀವಿ. ಅಂದರೆ ಅಂಥ ಒಳ್ಳೆ ನೀರೇನಿಲ್ಲ, ಬಟ್ ಗಿಡಗಳಿಗೆ ಬೇಜಾನಾಯಿತು.